ಸದ್ಯ ಹೇಳಿದ ಪಾಠ ಒಬ್ಬ ವಿದ್ಯಾರ್ಥಿ ಅಷ್ಟೇ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದಾಗ ಅದಕ್ಕಿಂತ ದೊಡ್ಡ ಬ್ಯೂಟಿಫುಲ್ ಮೂಮೆಂಟ್ ಇಲ್ಲ ಸದ್ಯ. ತುಂಬ ಕಮ್ಮಿ. ಬಾಲ್ಯದಲ್ಲಿದ್ದಾಗ ಹೀಗಾಗ್ಬೇಕು ನಾನು, ಅವ್ರು ಹೀಗೆ ಬದುಕಬೇಕು ಅಂತ ಅಂದ್ಕೊಂಡಿರ್ತೇವಲ್ಲ, ಅದನ್ನು ಯಾವಾಗಲೂ ನೆನ್ಪಿಟ್ಕೊಂಡಿರ್ತೇನೆ. ಯಾವುದೂ ಇಲ್ಲ. ಹಾಂ, ನಾನು ಆಯ್ಕೆ ಮಾಡಿದ ವಿಷಯಗಳಲ್ಲೇ ಉದ್ಯೋಗ ಮಾಡ್ಕೊಳ್ತಾ ಹೋಗ್ಬೇಕಂತ ನಿರ್ಧಾರ ಮಾಡಿದ್ದೆ. ತುಂಬ ಸಿಲ್ಲಿ ಲೈಫ್, ವೈಟ್ ಲೈಫ್ ದಿನನಿತ್ಯ ಜೀವನದಲ್ಲಿ. ಹಾಂ, ಫಿಲ್ಮ್ ನೋಡೋದು, ಓದೋದು, ಯಕ್ಷಗಾನ ನೋಡೋದು. ಹಾಂ, ಒಂದಷ್ಟು ಜನರಿಗೆ ಕಲಿಸುವ ಪಾಠ ಸುಲಭ ಮಾಡಿಕೊಟ್ಟು ಹೋದ ಅಂತ. ಇಷ್ಟಪಟ್ಟದನ್ನ ಬದುಕ್ತಾ ಹೋಗೋದು. ಶೂನ್ಯ, ಕಂಪ್ಲೀಟ್, ಪೂರ್ಣ. ಮೆನಿ ಥಿಂಗ್ಸ್ ತುಂಬ ಇದ್ದಾವೆ. ಸುಮಾರು ಜನ ಇದ್ದಾರೆ, ಸುಮಾರು ಜನ ಇದ್ದಾರೆ. ರೈಡ್ ಮಾಡ್ತಾನೆ ಈಗಲೂ ಕೂಡ, ಖಾಲಿ ರೋಡ್ ಓಡಾಡ್ಕೊಂಡಿರ್ತಾನೆ. ಹಾಂ, ಸುಮಾರು ಜನ ನನ್ನ ಫ್ರೆಂಡ್ಸಿಗೆ ಒಂದೆರಡು ತಪ್ಪು ಮಾಡಿದ್ದಾನೆ, ಅವ್ರಿಗೆ ಸಾರಿ ಕೇಳ್ತಾನೆ. ಅವ್ರಿಗೆ ಕನ್ನಡ ಬರೋದಿಲ್ಲ, ಸೊ ಸ್ಟಿಲ್ ಹಾಗೇನಿಲ್ಲ. ಜ್ಞಾನ, ಪ್ರೀತಿ, ದೊಡ್ಡ ಮಾರ್ಗದರ್ಶನ, ಕೇಳಿಸ್ಕೊಳ್ಳೋದು. ಸದ್ಯ ವಿದ್ಯಾರ್ಥಿಗಳ ಪಾಠ ಕಮ್ಮಿ ಆಗ್ತಾ ಹೋಗೋದು, ಅಭ್ಯಾಸ ಕಮ್ಮಿ ಆಗ್ತಾ ಹೋಗೋದು ಅಷ್ಟೇ. ಕೇ ಕೇಳಿಸ್ಕೊಳ್ಳೋದ್ರ ಬಗ್ಗೆ. ಹಾಂ, ಅದು ಬೈ ಪ್ರಾಡಕ್ಟ್. ತುಂಬ ಮಂದಿ ಇದ್ದಾರೆ, ತುಂಬ ಇದ್ದಾರೆ. ನಮ್ಮ ಕನಸು, ಒಳ್ಳೆ ಫಿಲ್ಮ್ ನೋಡ್ತೀನಿ, ಆಟ ವೇಷ ಮಾಡ್ತೇನೆ. ಖಾಲಿ ರೋಡ್, ಮೀನು, ಕುವೆಂಪು ತೇಜಸ್ವಿ ಅವರದ್ದು. ಕನಸು ಈಡೇರೋದು. ಲಾಜಿಸ್ಟಿಕಲ್ ಆತಂಕಗಳು ಅಂತ ದೊಡ್ಡ ಆತಂಕ ಆತಂಕ ಏನೂ ಇಲ್ಲ. ಬರಹಗಾರರು ಹಾಗೇನಿಲ್ಲ, ಕಾರಣಗಳಿರ್ತಾವಲ್ಲ ಅವರ ಗುಣಗಳಿಗೆ, ಸೊ ಹಾಗಾಗಿ ಹಿಡಿಸೋ ಆ ಥರದ್ದೇನು ಹಾಗೇನೂ ಇಲ್ಲ. ಸದ್ಯ ವಿದ್ಯಾರ್ಥಿಗಳು, ಅವರ ಪಾಠದ ಪ್ರೋಗ್ರೆಸ್ಸು ಅಷ್ಟೇ, ಹಾಗೇನೂ ಇಲ್ಲ. ನಾವೆಲ್ಲ ಪಡ್ಕೊಳ್ಳೋದೆ, ಯಾರ ಹತ್ರ ಕೇಳೋದಿಲ್ಲ ಅಂತ.